ಪಲ್ಲಕ್ಕಿ ಸಿನಿಮಾದ ಖ್ಯಾತ ನಾಯಕಿ ನಟಿ ಆದಂಥ ಹೀರೋಯಿನ್ ಇನ್ನಿಲ್ಲ ಅಂತ ಹೇಳ್ಬೋದು. ನಿಜ ಕೂಡ ಅದೊಂದು ಆಘಾತದ ಸುದ್ದಿ ಮತ್ತು ನೋವಿನ ಸುದ್ದಿ ಅಂತ ಕೂಡ ಹೇಳ್ಬೋದು. ಆದರೆ ಏನಾಯ್ತು ನೋಡೋಣ ಬನ್ನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಪಲ್ಲಕ್ಕಿ ಸಿನಿಮಾದಲ್ಲಿ ಖ್ಯಾತ ನಾಯಕಿಯಾಗಿದ್ದಂಥ ರಮಣಿತಾ ಚೌಧರಿ ಅವರನ್ನು ನೋಡಿರ್ತೀರ. ಇನ್ನು ಪಲ್ಲಕ್ಕಿ ಮತ್ತು ಪಯಣ, ಹೀಗೆ ಕನ್ನಡದಲ್ಲಿ ಒಂದು ಸುಮಾರು 5-6 ಸಿನಿಮಾಗಳು ಮಾಡ್ತಾರೆ. ಅದರಲ್ಲಿ ಹೆಸರು ಮತ್ತು ಅವ್ರಿಗೊಂದು ಪಯಣ ಮತ್ತು ಪಲ್ಲಕ್ಕಿ ತಂದು ಕೊಟ್ಟುಬಿಟ್ಟರೆ ಮತ್ತು ಯಾವುದೂ ಕೂಡ ಕಾಣಿಸ್ಲಿಲ್ಲ, ಅಷ್ಟಾಗಿ ಕೊಡಲಿಲ್ಲ ಅಂತ ಹೇಳ್ಬೋದು. ತದನಂತರ ಅವರು ಕನ್ನಡ ಚಿತ್ರರಂಗದಲ್ಲಿ ಮತ್ತು ಕಣ್ಮರೆಯಾದರು. 2007ರಿಂದಲೂ ಕೂಡ ಕಣ್ಮರೆಯಾಗಿ ಹೋದರು. ಇನ್ನೂ ಅವರು ತಮಿಳು ತೆಲುಗುನಲ್ಲಿ ಕೂಡ ಆ್ಯಕ್ಟಿವ್ ಆಗಿದ್ದಾರೆ ಅಂತ ಹೇಳ್ಬೋದು. ಅಲ್ಲಿ ಸಿಕ್ಕಾಪಟ್ಟೆ ರಮಣಿತಾ ಚೌಧರಿ ನಮ್ಮ ಕನ್ನಡದಲ್ಲಿ ಪಯಣ ಆಗಿರ್ಬೋದು, ಪಲ್ಲಕ್ಕಿ ಒಳ್ಳೆ ಓಮ್ಲಿ ಪಾತ್ರ, ಓಮ್ಲಿ ಗರ್ಲ್ ಪಾತ್ರದಲ್ಲಿ ಮಾಡಿದರು. ಆದರೆ ತಮಿಳು ಮತ್ತು ತೆಲುಗುನಲ್ಲಿ ಅವ್ರು ಯಾವ ಮಟ್ಟಿಗೆ ಹೋದರು ಅಂದರೆ ತೀರಾ ಹಸಿ ಬಿಸಿ ದೃಶ್ಯಗಳೆಲ್ಲ ಕಾಣಿಸಲು ಶುರು ಮಾಡಿದ್ರು. ಆದ್ದರಿಂದ ಅವರು ಈಗ ಸದ್ಯ ಸೋಷಿಯಲ್ ಮೀಡಿಯಾಗಳ ಖಾತೆಯಲ್ಲಿ ಆ್ಯಕ್ಟಿವ್ ಇದ್ದಾರೆ. ಬಟ್ ಕನ್ನಡ ಚಿತ್ರರಂಗದಿಂದ ಸಂಪೂರ್ಣ 20 ವರ್ಷ ದೂರಗಳು ಉಳಿದ್ರು. ಅವಕಾಶಗಳ ಕೊರತೆಯೂ ಕೂಡ ಉಂಟಾಯಿತು ಅಂತ ಹೇಳಲಾಗುತ್ತೆ. ಇನ್ನು ತಮಿಳು ತೆಲುಗುನಲ್ಲಿ ಅಲ್ಲೊಂದು ಇಲ್ಲೊಂದು ದೃಶ್ಯಗಳಲ್ಲೂ ಮತ್ತು ಹಸಿ ಬಿಸಿ ದೃಶ್ಯಗಳಲ್ಲಿ, ಐಟಮ್ ಡ್ಯಾನ್ಸ್ಗಳಲ್ಲಿ ಕಾಣಸಿಗ್ತಾರೆ. ಬಿಟ್ಟರೆ ಕನ್ನಡ ಚಿತ್ರರಂಗ ಸಂಪೂರ್ಣವಾಗಿ ದೂರನೇ ಉಳ್ಕೊಂಡ್ರು. ಸರಿ, ಇನ್ನೂ ಸಹ ಅವರಿಗೆ 42 ವರ್ಷ ಆಗಿದೆ, ಮದುವೆನೂ ಸಹ ಆಗಿಲ್ಲ ಅಂತ ಹೇಳಲಾಗುತ್ತೆ. ಬಟ್ ಕನ್ನಡ ಚಿತ್ರರಂಗದ ಈ ಮೂಲಕ ಏನಿಲ್ಲವಾದ್ರು ಅಂತ ಹೇಳ್ಬೋದು.